ಅರಿವೇ ತನಗೆ ಗುರು ಎಂದು ಹೇಳಿದ ನಿಜಶರಣ ಅಂಬಿಗರ ಚೌಡಯ್ಯನವರ ಸಂದೇಶ ವಚನಗಳನ್ನು ಪ್ರತಿಯೊಬ್ಬ ಸಮಾಜದವರು ಪಾಲನೆ ಮಾಡಬೇಕೆಂದು ಕರ್ನಾಟಕ ಪ್ರದೇಶ ಕೂಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ. ಮುದ್ನಾಳ್ ಅವರು ಇಂದು ಸೇಡಂ ತಾಲೂಕಿನ ಮೋತಕಪಲ್ಲಿ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಹೇಳಿಕೆ ನೀಡಿದರು.
ಅರಿವೇ ಗುರು ಅನ್ನೋ ಅರಿವಿದ್ದಾಗ. ನಂದೊಂದು ಆಸೆ ಏನಾದ್ರು. ಹೇರೂರವ್ರಿಗೆ, ಮಾಣಿಕೇಶ್ವರ ಅಮ್ಮನವ್ರಿಗೆ. ಇವತ್ತ ರಾಜ್ಯಾದ್ಯಂತ ಇರ್ತಕ್ಕಂಥ ಈಶಾಣ ಅಂಬಿಗರ ಚೌಡಯ್ಯನ ಜಯಂತಿ ರಾಜ್ಯ ಸರ್ಕಾರ ಜನವರಿ 21 ಪ್ರತಿ ವರ್ಷ 12 ವರ್ಷ ಐತಿ ಇವತ್ತ. ಇದಕ್ಕೆಲ್ಲ ಕಾರಣ ಸನ್ಮಾನ್ಯ ದಿವಂಗತ ವಿಠಲ್ ಹೇರೂರವ್ರೆ. ಏನಾಗ್ಲಾಗತ್ತಂದ್ರ ಎಲ್ಲರಿಗೆ ಜನಜಾಗೃತಿ ಮೂಡಿಸುವುದ್ರ ಮುಖಾಂತರ ಈ ಜ್ಯೋತಿ ಯಾತ್ರೆ ಮಾಡಿದ್ರು. ಬೆಂಗಳೂರಲ್ಲಿ ಹಿಡಿದು ಎಲ್ಲ ಹಳ್ಳಿ ಹಳ್ಳಿ ತಿರುಗಾಡಿಸ್ತಕ್ಕಂಥ ಕೆಲಸ ಮಾಡಿ ಅಂಬಿಗರ ಚೌಡಯ್ಯ ನಮಗ ಪ್ರತಿಯೊಂದು ಮನೆ ಮನೆಗೆ ಚೌಡಯ್ಯನ ಬಗ್ಗೆ ಜಾಗೃತಿ ಮೂಡಿಸಿದ್ರು ಮತ್ತು ಜ್ಯೋತಿ ಯಾತ್ರೆ ಮಾಡಿದ್ರು. ಹಂಗಾಗಿ ನಮ್ಗೆಲ್ಲ ಜಾಗೃತಿ ಮೂಡಿಸಿ ಇವತ್ತು ವಿಶೇಷವಾಗಿ ಮೋತಪ್ಪಲ್ಲಿ ಬಲಭೀಮೇಶ ದೇವಸ್ಥಾನ ಇವಾಗ ಸರ್ಕಾರದ ಅಧೀನದಲ್ಲಿದೆ. ಅಂತಲ್ಲಿ ನೀವು ಇಂಥ ಬೃಹತ್ತಾಕಾರದ ಮೂರ್ತಿಯನ್ನು ಕೂಡಿಸ್ಕೇಸಿ ಇವತ್ತ ಪೂರ್ವ ಮುಖಕ್ಕಾಗಿ ಕೂಡಿಸಿ ಇವತ್ತಿನ ದಿವಸ ಹೋಗ್ತಾ ಬರ್ತಾ ಇದ್ದಂಗೆ ಈ ದೇವಸ್ಥಾನಕ್ಕೆ ಸುಮಾರು ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ಜಾತ್ರೆಗೆ ಬರ್ತಾರೆ. ಎಲ್ಲರೂ ಇಲ್ಲಿ ಮೋತ್ಪಲ್ಲೆ ಇಂಥ ದೇವಸ್ಥಾನ ಕಟ್ಟ್ಯಾರಪ್ಪ ಅನ್ನೋದು ನಾವು 200 ಮ್ಯಾಲ ಕೂಡಿಸಿವಿ ಯಾದಗಿರಿ ಜಿಲ್ಲೆದಾಗ. ಬಟ್ 200ದಾಗ ಒಂದನ್ನು ಕೂಡ ಇದ್ರಷ್ಟು ದೊಡ್ಡದು ಕೂಡಿಸಿಲ್ಲ ನಾವು. ಕಟ್ಟಿ ಆದ 5x5 6x6 ಕೂಡಿಸಿವಿ. ದೊಡ್ಡ ಯುವಕರು ಸೇರಿ ಬೃಹತ್ ಆಕಾರದ ಕೂಡಿಸಿರಿ. ಇದು ನೋಡತಕ್ಕಂಥ ಕಟ್ಟಿ ಹೋಗೋ ಬರೋದು ಸಣ್ಣ ಕಾಣ್ತ. ಇದು ಮ್ಯಾಗ ಬಂದ ನಿಂತರ 100 ಮಂದಿ ಒಳಗೆ ಕೂತು ಭಜನೆ ಮಾಡ್ಬೋದು. ಹಂಗಾಗಿ ನಾವು ಚೌಡಯ್ಯ ಜಯಂತಿ ಬಂದಾಗ ಒಂದು ತಿಂಗಳ ಮೊದಲೇ ವಿಶೇಷ ಪೂಜೆ ಅಭಿಯಾನ ಹಾಕೈತೀವಿ ಒಂದು. ಎರಡನೇದು ಶ್ರಾವಣ ಮಾಸದಾಗ ಒಂದ್ ತಿಂಗಳ ಪೂಜೆ ಮಾಡ್ಕೊತೀವಿ. ಶ್ರಾವಣದಾಗ ಬಂದ್ರು ಕೂಡ ಮತ್ತೆ ಒಂದ್ ದಿವ್ಸ ಪೂಜೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡೋಣ. ನೀವೆಲ್ಲರೂ ಇರ್ರಿ ನಮ್ಮ ದೇವರ. ಹಂಗಾಗಿ ಈಗ ಅಂಬಿಗರ ಚೌಡಯ್ಯ ಶರಣರಲ್ಲೇ ಶರಣ ನೀ ಶರಣ ಅನ್ಸಿ ಅನ್ನತಕ್ಕಂಥದ್ದು ಸುಮಾರು 200ಕ್ಕಿಂತ ಹೆಚ್ಚಿಗೆ ವಚನಗಳು ಬರ್ದಾರ. ಆ ಟೈಮ್ನಾಗ ಎಲಿಗಳ ಮ್ಯಾಗೆ ಕಟ್ಟಿ ಎಲಿ ಕಟ್ಟಿರ್ತ ಕಟ್ಟಿನಾಗೆ ಅಂಬಿಗರ ಚೌಡಯ್ಯನ ವಚನಗಳನ್ನು ಬರೆಯುವ ಮುಖಾಂತರ ಇವತ್ತು ಸಮಾಜದ ಅಂಕು ಡೊಂಕು ಮತ್ತೆ ತಪ್ಪು ಮಾಡಿದವರು. ಇವತ್ತು ನೋಡ, ಆ ಮನುಷ್ಯ ವಿದ್ಯಾವಂತ ಇಲ್ಲ ಗೊತ್ತಿಲ್ಲ, ಅಗ್ರಿಕಲ್ಚರ್ ಒಕ್ಕಲ್ತನ ಮಾಡ್ತಾನೆ. ಆದ್ರೂ ಕೂಡ ಇವ್ರ ವಚನಗಳು ಕಠೋರ ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿ ತಿದಿಗಂತಕ್ಕಂಥ ಕೆಲಸ ಆಗ್ಬೇಕು. ಇದು ಸಣ್ಣ ಮಕ್ಕಳಿಗೆ ಏನಾದ್ರು ಇತ್ತೀಚಿನ ಶಾಲೆಗಳೇ ಅದ ಅವ್ರಿಗೆ. ಶರಣ ಅಂಬಿಗರ ಚೌಡಯ್ಯನವರ ತತ್ವಾದರ್ಶ ಪ್ರತಿಯೊಬ್ಬರು ಪಾಲಿಸಬೇಕು. ಇವತ್ತು ರಾಜ್ಯ ಸರ್ಕಾರದಿಂದ ಜನವರಿ 21ರಂದು ಆಚರಣೆ ಮಾಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರದಿಂದ ಅಂಬಿಗರ ಚೌಡಯ್ಯನ ಜಯಂತಿ ಅಂಗವಾಗಿ ಇವತ್ತು ಗುರುಮಿಟ್ಕಲ್ ಸಮೀಪ ಇರ್ತಕ್ಕಂಥ ಸೇಡಂ ತಾಲೂಕಿನ ಮೋತಂಗ್ಪಲ್ಲಿ ಗ್ರಾಮದಲ್ಲಿ ವಿಶೇಷವಾಗಿ ಬೃಹತ್ ಆಕಾರದ ಅಂಬಿಗರ ಚೌಡಯ್ಯನವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಇದು ಒಳ್ಳೆಯ ಬೆಳವಣಿಗೆ. ಆ ಮೂರ್ತಿಗೆ ಇವತ್ತು ವಿಶೇಷ ಪೂಜೆ ಸಲ್ಲಿಸಲಾಗ ಅಂಬಿಗರ ಚೌಡಯ್ಯನ ಸಂಘದ ವತಿಯಿಂದ ಇವತ್ತು ಅಂಬಿಗರ ಚೌಡಯ್ಯನ ಜಯಂತಿ ಅಂಬಿಗರ ಚೌಡಯ್ಯನ ಸಂದೇಶ ಪ್ರತಿಯೊಬ್ಬರು ಪಾಲಿಸೋದ್ರ ಜೊತೆಗೆ ದುಶ್ಚಟದಿಂದ ದೂರವಿರಬೇಕು. ಇವತ್ತು ಯುವಕರಿಗೆ ಏನಾಗ್ತದ, ಸಮಾಜ ಬಾಂಧವರು ಉನ್ನತ ಶಿಕ್ಷಣ ಕೊಡಿಸೋದ್ರ ಜೊತೆಗೆ ಸಂಸ್ಕಾರ ನೀಡಬೇಕಂತಕ್ಕಂಥದ್ದು ನನ್ನ ಸಮಾಜ ಬಾಂಧವರಲ್ಲಿ ಮನವಿ.